ಗೋಷ್ಠಿ ಕಾರಂತರ ಸೃಷ್ಟಿಯ ಹಲವು ಮುಖಗಳು, ಇದರಲ್ಲಿ ಭಾಗವಹಿಸುವಂಥ ಹಿರಿಯ ವಿಮರ್ಶಕರಾದ ಡಾಕ್ಟರ್ ಟಿ ಪಿ ಅಶೋಕ್ ಅವರು, ಪಿ ಶೇಷಾದ್ರಿ ಅವರು, ಹಾಗೆ ಇದನ್ನು ಡಾಕ್ಟರ್ ಸಂಧ್ಯಾ ಹೆಗಡೆ ದೊಡ್ಡಹೊಂಡ ಅವರು ನಡೆಸ್ಕೊಡ್ತಾರೆ.
ಕಾರಂತರ ಹಲವು ಜಿಜ್ಞಾಸೆಗಳು, ಜೀವನದ ಜಿಜ್ಞಾಸೆಗಳು ಅವರ ಕಾದಂಬರಿಯ ಪಾತ್ರಗಳ ಮುಖೇನ ಅವರು ಅದನ್ನು ಎದುರುಗೊಳ್ತಾರೆ. ಉದಾಹರಣೆಗೆ ಅದು ಜೀವನ ಧರ್ಮ ಇರಬಹುದು, ಅಥವಾ ಸಾಮಾಜಿಕ ಧರ್ಮ ಇರಬಹುದು, ಅಥವಾ ಶರೀರ ಧರ್ಮ ಇರಬಹುದು. ಇದೆಲ್ಲವನ್ನ ಅವರು ತಾವು ಸೃಷ್ಟಿಸುವಂತಹ ಸೃಷ್ಟಿಸಿರುವಂತಹ ಕಾದಂಬರಿಗಳ ಅನೇಕ ಪಾತ್ರಗಳ ಮೂಲಕ ಅವರು ಎದುರುಗೊಳ್ತಾರೆ. ಈ ವಿಶೇಷತೆಯನ್ನು ನೀವು ಹೇಗೆ ಪರಿಭಾವಿಸಬಹುದು?
ಮೂಕಜ್ಜಿಯ ಕನಸುಗಳು ಕಾದಂಬರಿನಲ್ಲಿ ಮೂಕಜ್ಜಿ ಒಂದು ಬಹಳ ಮುಖ್ಯವಾದ ಪಾತ್ರ ಆದರೂ ಕೂಡ ಅವಳೊಂದು ಸ್ಥಿರ ಪಾತ್ರ ಅನ್ನೋದನ್ನು ನಾವು ಗಮನಿಸಬೇಕು. ಕಾದಂಬರಿನಲ್ಲಿ ಅವಳಿಗೆ ಬೆಳವಣಿಗೆ ಇಲ್ಲ. ಕಾದಂಬರಿಯ ಬೇರೆ ಬೇರೆ ಭಾಗಗಳಲ್ಲಿ ಬಂದು ಅವಳು ತನ್ನ ಕಾಣಿಕೆಯನ್ನು ತನ್ನ ಮೊಮ್ಮಗ ಸುಬ್ರಾಯನಿಗೆ ವಿವರಿಸ್ತಾ ಹೋಗ್ತಾಳೆ. ಒಂದು ಘಟ್ಟದ ಕನ್ನಡದ ವಿಮರ್ಶೆ ಈ ಮೂಕಜ್ಜಿಯ ವಿಚಾರಗಳಿಗೆ ಮಾತ್ರ ಸ್ಪಂದಿಸಿ ಅದರಿಂದ ರೋಮಾಂಚನಗೊಂಡಿದ್ದು ಉಂಟು, ನಿರಾಶೆಗೊಂಡಿದ್ದು ಉಂಟು. ಇವತ್ತು ಸ್ವತಃ ಲಕ್ಷ್ಮೀಶ್ ತೋಳ್ಪಾಡಿಯವರು ಒಂದು ಇದನ್ನು ಹೇಳ್ತಾರೆ, ಅದೆಲ್ಲ ಕಾರಂತರು ಓದಿದ ಸೋಷಿಯಾಲಜಿ, ಆಂಥ್ರೋಪಾಲಜಿಯ ವಿಚಾರಗಳು ಅಂತ. ಅದು ಇರ್ಬೋದು, ಅದವ್ರನ್ನ ನನಗೇನು ತೊಂದರೆ ಇಲ್ಲ. ಮತ್ತು ಕನ್ನಡ ವಿಮರ್ಶೆನಲ್ಲೇ doctor D A Shankar, D S Nagabhushana ಮುಂತಾದವರು ಈ ಥರದ ಆಕ್ಷೇಪಣೆಗಳನ್ನು ಎತ್ತಿದ್ದಾರೆ. ಆದರೆ ಈಚೆಗೆ ಮೂಕಜ್ಜಿ ಕನಸುಗಳು ಕಾದಂಬರಿಯನ್ನು ಓದುವ ರೀತಿನೇ ಬೇರೆ ಆಗಿದೆ ಅಂತ. ಅಂದರೆ ಆ ಕಾದಂಬರಿನಲ್ಲಿ ಒಂದು ಜೀವನದ ಆವರಣ ಇದೆ. ಆ ಆವರಣದ ಕೇಂದ್ರದಲ್ಲಿ ಸುಬ್ರಾಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಮೂಕಜ್ಜಿಯ ಮೊಮ್ಮಗ. ಅವನು ಅವನು ಯಾವ ರೀತಿಯ ಪಾತ್ರ ಅಂದರೆ ಈ ಕಾರಂತರ ಒಂದು ಮುಖ್ಯ ಪಾತ್ರ ಮಾದರಿಯನ್ನು ಸುಬ್ರಾಯ ಪ್ರತಿನಿಧಿಸ್ತಾನೆ. ಅದೇನು ಅಂದರೆ ಕಾರಂತರಲ್ಲಿ ಈಗ ನೀವು ಮರಳಿ ಮಣ್ಣಿಗೆಯಲ್ಲಿ ನೋಡಿ, ಸಮೀಕ್ಷೆನಲ್ಲಿ ನೋಡಿ, ಇನ್ನೊಂದೇ ದಾರಿನಲ್ಲಿ ನೋಡಿ, ಇದರಲ್ಲೆಲ್ಲ ಏನು ಅಂತಂದರೆ ಕೆಲ ಕಾಲ ಸ್ಥಳೀಯವಾದ ಜೀವನ ಕ್ರಮದಲ್ಲಿ ಇದ್ದು ಕೆಲ ಕಾಲ ಅಲ್ಲಿಂದ ಹೊರಗಡೆಗೆ ಹೋಗಿ ಒಂದು ಹೊಸ ಪ್ರಜ್ಞೆಯ ಜೊತೆಗೆ ಮಣ್ಣಿಗೆ ಮರಳುವ ಪಾತ್ರಗಳ ಒಂದು ಭವ್ಯ ವಿನ್ಯಾಸ ಕಾರಂತರಲ್ಲಿ ಇದೆ. ಸುಬ್ರಾಯ ಆ ಥರದ ಒಂದು ಪಾತ್ರ. ಸರಸಮ್ಮನ ಸಮಾಧಿ ಏನು? ಸರಸಮ್ಮನ ಸಮಾಧಿ ಸಮಕಾಲೀನ ಒಂದು ಊರಿನ ಅನೇಕ ಅತೃಪ್ತ ಗಂಡು ಹೆಣ್ಣುಗಳ ಚಿತ್ರ ಕೊಡ್ತಾ ಹೋಗುತ್ತೆ. ಅವರೆಲ್ಲರೂ ಸರಸಮ್ಮನ ಗುಡಿಗೆ ಹೋಗಿ ರಾತ್ರಿ ಅಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಸರಸಮ್ಮನ ಕೃಪೆಯಿಂದ ತಮ್ಮ ದಾಂಪತ್ಯ ಸುಧಾರಿಸ್ಬೋದು ಅಂತ ಅಂದ್ಕೊಳ್ತಾ ಇರ್ತಾರೆ. ಕಾರಂತರು ಇನ್ನೊಂದು ಪಾತ್ರ ಇಂಟ್ರೊಡ್ಯೂಸ್ ಮಾಡ್ತಾರೆ, ಒಬ್ಬ ಅಡಾಡಿ ಚಂದ್ರಯ್ಯ ಅಂತ. ಅವನು ನಿಶಾಚರಿ, ಅವನಿಗೆ ಸೈನ್ಸ್ ಬಗ್ಗೆನೂ ಆಸಕ್ತಿ ಇದೆ, ದೆವ್ವಭೂತಗಳ ಬಗ್ಗೆನೂ ಆಸಕ್ತಿ ಇದೆ. ಒಂದಿನ ಅವನು ಓಡಾಡ್ತಾ ಇರ್ಬೇಕಾದ್ರೆ ಈ ಸರಸಮ್ಮನ ಪ್ರೇತ ಸಿಗುತ್ತೆ. ಆ ಸರಸಮ್ಮನ ಪ್ರೇತ ಇವನ ಸ್ನೇಹವನ್ನು ಅಪೇಕ್ಷೆ ಪಡುತ್ತೆ. ಆದರೆ ಸರಸಮ್ಮನ ಪ್ರೇತ ಸೂಕ್ಷ್ಮ ಶರೀರಿ ಆದ್ರಿಂದ ದೈಹಿಕವಾದ ಸಂಬಂಧ ಸಾಧ್ಯ ಇಲ್ಲ. ಆಯಿತು ಅಂತ ಅಂದ್ಬಿಟ್ಟು ಅವರಿಬ್ಬರು ಕೈ ಹಿಡಿದು ಆ ಗುಡಿಯ ಒಳಗಡೆಗೆ ಹೋದರೆ ಆ ಸರಸಮ್ಮ ಚೀರ್ಕೊಂಡು ಆಚೆ ಬರ್ತಾಳೆ. ಏ ಬೇಡ ಬೇಡ, ಅಲ್ಲಿ ನನ್ನನ್ನು ಬಲಾತ್ಕಾರದಿಂದ ಸುಟ್ರಲ್ಲ ನನ್ನ ಗಂಡ ನೀಲಾಚಲಯ್ಯ ಅಂತ, ಅವನ ಪ್ರೇತ ಇದೆ, ಆ ಪ್ರೇತ ಈಗಲೂ ನನ್ನನ್ನು ಅಂಕೆಯಲ್ಲಿಡುತ್ತೆ. ಅಂದರೆ ನೋಡಿ, ಈ ಅದು ಒಂದು ಒಂದು ಪುರಾಣವನ್ನು ಸೃಷ್ಟಿ ಮಾಡಿ ಆ ಪುರಾಣವನ್ನು ಸ್ಫೋಟ ಮಾಡುವ ಒಂದು ಇದೆಯಲ್ಲ. ಹಾಗಾಗಿ ಆ ಸರಸಮ್ಮ, ಚೋಮ, ಚೋಮನ್ ಬಗ್ಗೆ ಇವರು ಭಾಳ ಚೆನ್ನಾಗಿ ಹೇಳಿದರು ಪ್ರಸ್ತಾವಿಕಲ್ಲಿ, ಕನಸುಗಳು ಅಂತಿದೆಯಲ್ಲ, ಭಾಳ ಕರೆಕ್ಟ್ ಅದು. ಈಗ ನೋಡಿ, ಚೋಮನಿಗೆ ಆ ಕಾದಂಬರಿಯ ಕಾಲದೇಶಗಳ ಚೌಕಟ್ಟಿನಲ್ಲಿ ಭೂಮಿ ಸಿಕ್ತೋ ಬಿಡ್ತೋ ಅನ್ನೋದು ಪ್ರಶ್ನೆ ಅಲ್ಲ, ಸಿಗ್ತಾ ಇರಲಿಲ್ಲ ಅದು. ಆದರೆ ಚೋಮ ಮತ್ತು ಚೋಮನ ವರ್ಗಕ್ಕೆ ನಮಗೂ ಬೇಸಾಯಗಾರರಾಗಬೇಕು ಅನ್ನುವ ಆಸೆ ಹುಟ್ಟುತ್ತಲ್ಲ, ಅದು ಒಮ್ಮೆ ಹುಟ್ಟುಬಿಟ್ರೆ ಅದು ಇವತ್ತು ಸಾಧ್ಯ ಆಗಿಲ್ಲದೆ ಇರ್ಬೋದು, ಇನ್ನು ಐವತ್ತು ವರ್ಷ ಸಾಧ್ಯ ಆಗಿಲ್ಲದೆ ಇರ್ಬೋದು, ಅದು ಅದು ಹಾಗೇ ಆಗುತ್ತೆ. ಅದು ನಮ್ಮ ಜೀವನ ಕಾಲದಲ್ಲೇ ನಾವು ನೋಡಿದ್ದೀವಿ ಅಲ್ವಾ. ಅದಕ್ಕೇನೆ ಅದು. ಅದಕ್ಕೆ ಕಾದಂಬರು ಕಾರಂತರು ಬರೀ ಚೋಮ ಅಂತ ಹೆಸರು ಇಡಲಿಲ್ಲ, ಚೋಮನ ಕನಸು ಅಂತಲೂ ಇಡಲಿಲ್ಲ, ಚೋಮನ ದುಡಿ ಅಂತಿಟ್ರು. ಆಮೇಲೆ ಅದರ ಮುಖಾಂತರ ಕಾರಂತರು ಈ ಅನಂತಮೂರ್ತಿಯವರು ಹೇಳುವ ಈ ಅಥೆ ಅಥೆಂಟಿಸಿಟಿಯ ಅಥವಾ ಈಗ ಅನೇಕ ದಲಿತ ವಿಮರ್ಶಕರು ರೈತರು ಎತ್ತುವ ಇನ್ನೊಂದು ರೀತಿಯ ಅಧಿಕೃತತೆಯ ಪ್ರಶ್ನೆಯನ್ನ ಮೂವತ್ತೆರಡರ ದಶಕದಲ್ಲಿ ಪರಿಹಾರ ಮಾಡಿಕೊಂಡ್ರು. ಯಾಕೆ ಅಂದರೆ ಚೋಮ ತನ್ನ ಆಸೆಗಳನ್ನ, ಕನಸುಗಳನ್ನ, ಆವೇಶಗಳನ್ನ, ಭಯವನ್ನ, ಕೋಪವನ್ನ ಅವನು ನೇರವಾಗಿ ವ್ಯಕ್ತಪಡಿಸೋದಿಲ್ಲ. ಅದು ಇಂಥ ಒಂದು ಅತ್ಯಂತ ಭಾವ ತೀವ್ರ ಕ್ಷಣದಲ್ಲಿ ಅವನ ದುಡಿ ಬರುತ್ತೆ. So he leaves it to the imagination of the readers ಅದಲ್ವಾ? ಅದಕ್ಕೆ ಚೋಮನ ದುಡಿ ಅಂತ. ಅದಕ್ಕೆ ಇವತ್ತು ನಾವು ಚೋಮನ ದುಡಿಯ ಜೊತೆಗೆ ಒಂದು ಅನುಸಂಧಾನ ಮಾಡಬೇಕು ಅಂದರೆ ಅದು ಚೋಮನ ಈ ದುಡಿಯ ಮುಖಾಂತರ.
ಓದು ಪಠ್ಯವನ್ನ ನೋಡು ಪಠ್ಯವನ್ನಾಗಿ ಮಾಡಿದಂತಹ ನಿಮ್ಮ ಚಲನಚಿತ್ರದ ಅನುಭವಗಳೇನು ಅಂತನ್ನೋದನ್ನ ನಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಕೇಳ್ತೇನೆ.
ಚಲನಚಿತ್ರ ಕ್ಷೇತ್ರದ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ಹೊಂದಿದ್ದ ಕಾರಂತರು ಪ್ರಾಯಶಃ ಬದುಕಿದ್ರೆ ನಾನು ಎರಡೂ ಚಿತ್ರಗಳನ್ನ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಅವ್ರು ಅನುಮತಿ ಕೊಡ್ತಿರ್ಲಿಲ್ಲ ಅಂತ ನನ್ನ ನಂಬಿಕೆ. ಅವರಿಗೆ ಈ ಮಾಧ್ಯಮ ಗೊತ್ತಿತ್ತು, ಚಲನಚಿತ್ರ ಕ್ಷೇತ್ರದ ಬಗ್ಗೆ ಈ ಕ್ಷೇತ್ರದ ಮಾಧ್ಯಮ ಗೊತ್ತಿತ್ತು, ಸಾಹಿತ್ಯ ಕ್ಷೇತ್ರ ಗೊತ್ತಿತ್ತು. ಚಲನಚಿತ್ರಗಳ ಬಗ್ಗೆ ವಿಶೇಷವಾದ ಆಸಕ್ತಿ ಇದ್ರೂ ಕೂಡ ಅವರು ಚಿತ್ರಕಥೆಯ ಹಾಗೆ ಚಲನಚಿತ್ರಗಳನ್ನು ರಚಿಸಿದ್ದಲ್ಲ. ಅವರು ಸಾಹಿತ್ಯಕ್ಕೋಸ್ಕರ ಸಾಹಿತ್ಯ ಕ್ಷೇತ್ರದ ಕಾದಂಬರಿಯ ಪ್ರಾಕಾರದಲ್ಲಿ ಕಾದಂಬರಿಗಳನ್ನು ರಚಿಸಿದ್ದಾರೆ. ಅವನ್ನ ಅದು ಒಂದು ಭಾಷೆ, ಸಾಹಿತ್ಯಕ್ಕೆ ಆದಂಥ ಒಂದು ಭಾಷೆ ಇರುತ್ತೆ. ಚಲನಚಿತ್ರಕ್ಕೆ ಈ ಮಾಧ್ಯಮಕ್ಕೆ ಇದರದೇ ಆದ ಒಂದು ಬೇರೆ ಭಾಷೆ ಇರುತ್ತೆ. ಒಂದು ಭಾಷೆಯಿಂದ ಇನ್ನೊಂದು ಮಾಧ್ಯಮಕ್ಕೆ ಅಳವಡಿಸ್ಕೊಳ್ಳೋ ಹಂತದಲ್ಲಿ ತುಂಬ ದೊಡ್ಡ ಚಾಲೆಂಜ್ಗಳಿರುತ್ತೆ, ಸವಾಲುಗಳು ಹೆಚ್ಚಿರುತ್ತೆ. ನೀವು ಹೇಳಿದಾಗೆ ಸವಾಲುಗಳು ಅನ್ನೋ ಪದವನ್ನೇ ನಾನು ಹೆಚ್ಚು ಬಳಸ್ತೀನಿ. ಮುಖ್ಯವಾದ ಸವಾಲು ಏನಿರುತ್ತೆ ಅಂದರೆ, ಬೆಟ್ಟದ ಜೀವ ಮೂವತ್ತರ ದಶಕದಲ್ಲಿ ರಚಿತವಾದಂಥ ಕಾದಂಬರಿ, ಮೂಕಜ್ಜಿಯ ಕನಸುಗಳು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪ್ರಕಟ ಪ್ರಕಟವಾದಂಥ ಕಾದಂಬರಿ. ಈ ಎರಡರಲ್ಲೂ ಪ್ರಮುಖವಾದ ಪಾತ್ರಗಳಾದಂಥ ಗೋಪಾಲಯ್ಯ ಬೆಟ್ಟದ ಜೀವದಲ್ಲಿ ಬರ್ತಾರೆ, ಮೂಕಜ್ಜಿ ಮೂಕಜ್ಜಿಯ ಕನಸುಗಳಲ್ಲಿ ಬರ್ತವೆ. ಈಗಾಗಲೇ ಅದನ್ನ ಲಕ್ಷಾಂತರ ಜನ ಓದುಗರು ಓದಿ ತಮ್ಮದೇ ಆದಂತಹ ಗೋಪಾಲ ಗೋಪಾಲಯ್ಯನನ್ನ, ತಮ್ಮದೇ ಆದಂತಹ ಮೂಕಜ್ಜಿಯ ಕನಸುಗಳನ್ನ ಕಟ್ಕೊಂಡ್ಬಿಟ್ಟಿರ್ತಾರೆ. ನನಗೆ ಯಾವುದೋ ಒಂದು ಸಂದರ್ಭದಲ್ಲಿ ಬೆಟ್ಟದ ಜೀವ ಮಾಡಬೇಕಾದಂತಹ ಒಂದು ಪ್ರೇರಣೆ ಬಂದಾಗ ನಾನು ಆ ನಿರ್ಮಾಪಕರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಬೆಟ್ಟದ ಜೀವ ಮಾಡ್ತೀನಿ ಅಂದೆ, ಅವ್ರು ಹಿಂದಕ್ಕೆ ಹೋಗ್ಲಿ ಅಂತ, ಅವ್ರು ಅದೇ ಆಗ್ಲಿ ಅಂತಂದ್ರು. ಅನಿವಾರ್ಯವಾಗಿ ಮಾಡಬೇಕಾಯ್ತು. ನನಗೆ ಯಾರು ಪ್ರೇರಣೆ ಕೊಟ್ಟಿದ್ರಲ್ಲ ಇದನ್ನ ಮಾಡಬೇಕು ಅಂತ, ಅವರಿಗೆ ಚಿತ್ರಕಥೆಯನ್ನ ಬರ್ಕೊಡಿ ನೋಡೋಣ ಅಂದೆ. ಅವ್ರು ಬರೆದು ಕೊಟ್ಟ ಚಿತ್ರಕಥೆಗೂ ಅದಕ್ಕೆ ಹೊಂದಿಕೆ ಆಗ್ತಾ ಇರಲಿಲ್ಲ. ಹೇಗೆ ಹಿಡಿಯೋದು? ಕಥೆನೇ ಇಲ್ಲ. ಸಿನಿಮಾಗೆ ಪ್ರಮುಖವಾಗಿ ಬೇಕಿರುವಂಥದ್ದು ಕಥ ಕಥನೆ. ಪ್ರತಿ ದೃಶ್ಯದ ನಂತರ, ಈ ದೃಶ್ಯದ ನಂತರ ಏನು ದೃಶ್ಯ ಆಗುತ್ತೆ, ಆ ಅಂತ್ಯ ಬೇಕಾಗುತ್ತೆ, ಆರಂಭ ಬೇಕಾಗುತ್ತೆ, ಒಂದು ಮಧ್ಯಂತರ ಬೇಕಾಗುತ್ತೆ ಮುಖ್ಯವಾಗಿ ಚಿತ್ರದ ವಿಷಯದಲ್ಲಿ. ಅದು ಸಾಹಿತ್ಯದ ಬೇರೆ ಪ್ರಕಾರಗಳಲ್ಲಿ ಕಥೆಯಲ್ಲೂ ಹಾಗೆ ಇರುತ್ತೆ, ಕಾದಂಬರಿಯಲ್ಲೂ ಹಾಗೆ ಇರುತ್ತೆ. ಆದರೆ ಅಲ್ಲಿ ನಿಭಾಯಿಸೋ ಕ್ರಮ ಬೇರೆ, ಸಿನಿಮಾದಲ್ಲಿ ನಿಭಾಯಿಸುವಂಥ ಕ್ರಮ ಬೇರೆ. ಹಾಗಾಗಿ ಆರಂಭ, ಮಧ್ಯಂತರ, ಅಂತ್ಯ ಏನು, ಇದರಲ್ಲಿ ಯಾವ ಕಥೆಯನ್ನು ಹಿಡಿಯೋದು ಅಂತ ಒಂದು ಚರ್ಚೆ ಬಂದಾಗ ಏನ್ ಚಿತ್ರಕಥೆ ಬರೆದ್ರೂ ಅದಕ್ಕೆ ಹೊಂದುತ್ತಾ ಇರಲಿಲ್ಲ. ಬಿಡಿ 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 ಯಾಕೆ ಕಾಣಿಸ್ತಾ ಇತ್ತು. ಮತ್ತೆ ಚೇ ಪ್ರೇಕ್ಷಕ ಎರಡು ಗಂಟೆಗಳು ಕೂತು ಈ ಚಿತ್ರವನ್ನು ಹೇಗೆ ನೋಡ್ತಾನೆ, ಅವನು ಯಾವುದನ್ನ ಫಾಲೋ ಮಾಡ್ತಾನೆ ಅಂದಾಗ ಬೆಟ್ಟದ ಜೀವದ ಕುರಿತು ಬಂದ ವಿಮರ್ಶೆಗಳನ್ನೆಲ್ಲ ಸಂಗ್ರಹಿಸೋದಕ್ಕೆ ಪ್ರಯತ್ನ ಪಟ್ಟೆ. ಸುಮಾರು ಬೆಟ್ಟದ ಜೀವದ ಪುಟಗಳು ನೂರ ಎಂಬತ್ತರಿಂದ ಇನ್ನೂರು ಮಧ್ಯೆ, ಒಂದೊಂದು ಪ್ರಕಟಣೆಯಲ್ಲೂ ಬೇರೆ ಬೇರೆ ಅಕ್ಷರದ ಫಾಂಟಿಗೆ ತಕ್ಕಾಗಿದೆ. ನೂರ ಎಂಬತ್ತರಿಂದ ಇನ್ನೂರು ಪುಟಗಳ ಕಾದಂಬರಿ. ಅದರ ಕುರಿತು ಐದು ಸಾವಿರಕ್ಕಿಂತ ಹೆಚ್ಚು ಪುಟಗಳಷ್ಟು ಬರಿತು ಬರೆದಿದ್ದಾರಾಗಲೇ ಸಾಹಿತ್ಯ ಕ್ಷೇತ್ರದಲ್ಲಿ. ಅಷ್ಟು ಸಿಕ್ಕಂತ ಎಲ್ಲವೂ ಸಿಗ್ಲಿಲ್ಲ ನನಗೆ. ಕೆಲವು ಸಿಕ್ಕ ವಿಮರ್ಶೆಗಳನ್ನು ನೋಡಿದಾಗ ಇದು ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಒಂದು ಹೋರಾಟ ಅನ್ಬೋದು, ಆ ಥರದ ಕಥೆ, ಜೀವನೋತ್ಸಾಹದ ಕಥೆ. ಆಗ ಆ ಎಳೆಯನ್ನು ಇಟ್ಕೊಂಡು ಬೆಟ್ಟದ ಜೀವನ ರಚಿಸೋದಕ್ಕೆ ಪ್ರಯತ್ನ ಪಟ್ವಿ. ಗೋಪಾಲಯ್ಯನಿಗೆ ಮಗು ಮಗ ಹೋಗಿದ್ದಾನೆ ಮನೆಯಿಂದ, ಇಡೀ ಬದುಕು ಅವನ ಮುಂದೆ ಹಾಸ್ಕೊಂಡಿದೆ. ಈಗ ನಮ್ಮಲ್ಲಿ ಇವತ್ತಿಗೆ ಹೋಲಿಸ್ಕೊಂಡ್ವಿ, ಇವತ್ತು ಇವತ್ತಿನ ಪೋಷಕರು ಹೇಗೆ ಬದುಕ್ತಾ ಇದ್ದಾರೆ, ವೃದ್ಧ ದಂಪತಿಗಳು. ನಾವೆಲ್ಲ ಹೇಳ್ತೀವಿ ಎಲ್ಲ ಹಳ್ಳಿಗಳು ಕೂಡ ಇವತ್ತು ವೃದ್ಧಾಶ್ರಮಗಳಾಗಿದ್ದಾವೆ. ಯಾಕೆಂದ್ರೆ ಅವ್ರ ಮಕ್ಕಳು ಬೆಂಗಳೂರಿಗೋ ಮುಂಬೈಗೋ ಅಮೇರಿಕಾಗೋ ಆಸ್ಟ್ರೇಲಿಯಾಗೋ ಹೋಗಿದ್ದಾರೆ, ಅಲ್ಲಿ ಅವರು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ಇಲ್ಲಿ ಉಳಿದಿರುವಂಥ ವೃದ್ಧ ದಂಪತಿಗಳು ಅವರು ಬಾಣಂತನಕ್ಕೆ ಮಾತ್ರ ಹೋಗ್ತಾರೆ ವಿದೇಶಕ್ಕೆ, ಇದ್ದಂತೆ ಇಲ್ಲಿರ್ತಾರೆ. ಇಲ್ಲಿರುವಾಗ ಅವರು ನಾವು ನಮ್ಮ ಮಕ್ಕಳನ್ನ ಕಷ್ಟಪಟ್ಟು ಬೆಳೆಸಿದ್ವಿ, ಅವ್ರು ನಮ್ಮನ್ನು ಬಿಟ್ಟರು, ವಿದೇಶಕ್ಕೆ ಹೋದ್ರು ಅಂತ ಬೈಕೊಂಡು ಅಕ್ಕಪಕ್ಕದಲ್ಲಿ ಮಕ್ಕಳನ್ನ ಬೈಕೊಂಡು ಬದುಕ್ತಾ ಇರ್ತಾರೆ. ಇದು ಇವತ್ತಿನ, ಮತ್ತೆ ಯಾಕಾದ್ರೂ ನಮ್ಮ ಜನ್ಮ ಬಂತೋ ಶಾಪ ಹಾಕೊಂಡು ತಮ್ಮ ಬದುಕಿಗೆ ಕಾಲ ಹಾಕ್ತಾ ಇರ್ತಾರೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಗೋಪಾಲಯ್ಯ ಮತ್ತು ಅವರ ಪತ್ನಿ ಜೀವನೋತ್ಸಾಹದಿಂದ ಬದುಕ್ತಾ ಇರ್ತಾರೆ ವೃದ್ಧಾಪ್ಯದಲ್ಲೂ ಕೂಡ. ಇದು ಮುಖ್ಯವಾಗಿ ವಸ್ತುವನ್ನ ಇಟ್ಕೊಂಡು ಈ ಹೊತ್ತಿಗೆ ಬೆಟ್ಟದ ಜೀವದ ಪ್ರಸ್ತುತೆ ಇಲ್ಲಿ ಪ್ರಸ್ತುತತೆ ಇಲ್ಲಿದೆ. ಇವತ್ತು ಆ ಬೆಟ್ಟದ ಜೀವದ ಉತ್ಸಾಹವನ್ನು, ವೃದ್ಧ ದಂಪತಿಗಳ ಉತ್ಸಾಹವನ್ನು ನೋಡಿ ನಮ್ಮ ವೃದ್ಧರು, ಇವತ್ತಿನ ವೃದ್ಧರು ಹೇಗೆ ಬದುಕನ್ನು ಕಟ್ಕೋಬೇಕು ಅನ್ನೋ ಒಂದು ಪ್ರಮುಖವಾದ ಧಾರೆಯಾಗಿ ಇಡೀ ಚಿತ್ರವನ್ನು ನೋಡಿದ್ವಿ.
ಓದು ಪಠ್ಯವಾಗಿ ಬೆಟ್ಟದ ಜೀವ ಹೆಚ್ಚು ಮೂರ್ತ ಸ್ವರೂಪದ್ದು, ಮೂಕಜ್ಜಿಯ ಕನಸುಗಳು ಹೆಚ್ಚು ಅಮೂರ್ತ ಸ್ವರೂಪದಲ್ಲಿ ಇದೆ. ಪಾತ್ರಗಳ ಮೂಲಕ ಅದನ್ನು ಹೊರತರುವಾಗ ನೀವು ಅನ್ ಯಾವುದಾದ್ರೂ ಸವಾಲುಗಳು ಎದುರಾಗಿದೆ ನಿಮಗೆ ಅಂತ ತುಂಬ ಅನ್ಸುತ್ತೆ ಪ್ರೇಕ್ಷಕರಾಗಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇವತ್ತು ಯಾಕೆ ನಾನು ಬೆಟ್ಟದ ಜೀವ ಮಾಡಬೇಕು, ಇವತ್ತು ಯಾಕೆ ಮೂಕಜ್ಜಿಯನ್ನು ಕನಸು ಮಾಡಬೇಕು? ಓದದೆ ಕೊಡೋ ಸುಖ ಕೊಡುತ್ತೆ ಆ ಕಾದಂಬರಿಗಳ ಓದೇ ಒಂದು ದೊಡ್ಡ ದೊಡ್ಡ ಸುಖ ಇರುವಾಗ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನ್ನಿಸ್ದಾಗ ಇವತ್ತಿನ ಪ್ರಸ್ತುತ ಪ್ರಸ್ತುತತೆ ಏನು ಆ ಎರಡೂ ಕಾದಂಬರಿಗಳಿಗಿಂತ ಯೋಚನೆ ಮಾಡಿ ಬೆಟ್ಟದ ಜೀವನ ಮೂವತ್ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರ ಇಸ್ವಿಗೆ ಎಳ್ಕೊಂಡ್ಬರ್ತೀವಿ. ಗೋಪಾಲಯ್ಯ ಇಡೀ ಪ್ರದೇಶದಲ್ಲಿ ನಾನೇ ದೊಡ್ಡ ರಾಜ, ನಾನೇ ದೊಡ್ಡ ಸಾಹಸಿ, ನಾನು ತೋಟವನ್ನ ಕುಕ್ಕೆ ಸು ಇದ್ರ ಮೇಲೆ ಕುಮಾರ ಪರ್ವತದ ತುದಿಯಲ್ಲಿ ತೋಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದ ವ್ಯಕ್ತಿ ಈ ಒಂದು ತೊಂಬತ್ತು ವರ್ಷಗಳಲ್ಲಿ ನಾಮಾವಶೇಷ ಆಗೋಗಿ ಅವನ ಹೆಸರು ಕೂಡ ಯಾರಿಗೆ ನೆನಪಿರಲ್ಲ. ಅದೇ ಊರಿಗೆ ಅದೇ ಗೋಪಾಲಯ್ಯನ ಹುಡ್ಕೊಂಬಂದ ವ್ಯಕ್ತಿ ಗೋಪಾಲಯ್ಯ ಅಂತ ಕೇಳಿದ್ರೆ ಯಾವ ರೆಸಾರ್ಟ್ ಬಗ್ಗೆ ಕೇಳ್ತಾ ಇದ್ರಿ ನೀವು, ಕೆಳಮೂಲೆ ಅಂದ್ರೆ ಅದು ರೆಸಾರ್ಟ್ ಹೆಸರಾ ಅಂತ ಕೇಳೋದ್ರ ಮೂಲಕ ಒಂದು ಇವತ್ತು ಪ್ರಸ್ತುತತೆ, ಮನುಷ್ಯನ ಸಂಬಂಧಗಳು, ಆತಿಥ್ಯಕ್ಕೆ ಇದ್ದಂಥ ಬೆಲೆ. ಇವತ್ತು ನಾವು ಆತಿಥ್ಯ ಅಂತಂದ್ರೆ ರೆಸಾರ್ಟ್ ಕಲ್ಚರ್ಗೆ ಬಂದು ತಲುಪಿದೀವಿ ಅಂತ ಒಂದು ದಾಖಲು. ಆಗ್ಲೇ ಹೇಳಿದಾಗೆ ವೃದ್ಧಾಪ್ಯದಲ್ಲಿ ಮನುಷ್ಯರು ಹೇಗೆ ಜೀವನೋತ್ಸಾಹದಿಂದ ಬದುಕಬೇಕು, ಈ ಎರಡು ಅಂಶಗಳನ್ನು ಇಟ್ಕೊಂಡು ಬೆಟ್ಟ ಜೀವವನ್ನ ಹಾಗೆ ಮೂಕಜ್ಜಿ ಕನಸುಗಳನ್ನು ಮಾಡ್ತಾ ಹಿಂದಿನ ವಿಚಾರಗಳ ಜೊತೆ ಅದರಲ್ಲೂ ಕೂಡ ಸಂಬಂಧಗಳ ಬಗ್ಗೆ ಬರುತ್ತೆ, ನಾಗಿಯ ಸಂಬಂಧ ಬರುತ್ತೆ. ಸ್ವತಃ ಮೂಕಜ್ಜಿಯೇ ದಾಮ ಇದು ಆರಂಭದಲ್ಲಿ ಅವಳು ವಿಧ ವಿಧವೆಯಾಗಿದ್ದಂಥಳು. ಸೀತಾರ ಸುಬ್ರಾಯ ಮತ್ತೆ ಸೀತೆಯ ದಾಂಪತ್ಯ ಬರುತ್ತೆ. ಈ ದಾಂಪತ್ಯದ ಒಳಸುಳಿಗಳೇನು, ಸೀನಪ್ಪ ಹೇಗೆ ಬೇರೆ ಹೆಣ್ಣುಗಳನ್ನು ಬಳಸ್ಕೋತಾ ಇದ್ದ, ಈ ಎಲ್ಲ ಅಂಶಗಳು ಇವತ್ತಿಗೂ ಕೂಡ ಪ್ರಸ್ತುತ ಅನ್ನೋ ದೃಷ್ಟಿಯಿಂದ ಕೆಲವು ಪಾತ್ರಗಳನ್ನ ಪಕ್ಕಕ್ಕಿಟ್ಟು ಎರಡು ಗಂಟೆ ಅವಧಿಯಲ್ಲಿ ಹೇಗೆ ಮೂಕಜ್ಜಿಯ ಕನಸುಗಳನ್ನ ಬೆಟ್ಟದ ಜೀವನ ಕಟ್ಟಬಹುದು ಅಷ್ಟನ್ನ ಕಟ್ಟಿದ್ವಿ. ಪ್ರಾಯಶಃ ನೀವೆಲ್ಲ ನೋಡಿರ್ತೀರಿ, ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಕಾರಂತರ ಕಾದಂಬರಿಗಳಿಗೆ ಅಥವಾ ಕಾರಂತರ ಇಡೀ ಸಾಹಿತ್ಯಕ್ಕೆ ಒಂದು ಬೇರೆ ತೆರನಾದಂತಹ ಒಂದು ನೆರೇಷನ್ ಇದೆ. ಅದರ ತಾಂತ್ರಿಕ ವಿನ್ಯಾಸದಲ್ಲಿರಬಹುದು, ಅಥವಾ ವಸ್ತುವನ್ನು ಅವರು ನಿಭಾಯಿಸುವಂತಹ ರೀತಿಯಲ್ಲಿರಬಹುದು, ಅಥವಾ ಘಟನೆಗಳನ್ನು ರೂಪಿಸೋದ್ರಲ್ಲಿರಬಹುದು, ಚಿತ್ರಿಸೋದರಲ್ಲಿರಬಹುದು. ಒಂದು ವಿಶೇಷವಾದಂತಹ ನೆರೇಷನ್ ಇದೆ ಅದಕ್ಕೆ ಅಂತ. ಅದರ ಬಗ್ಗೆ ನೀವೇನಾದರೂ ಹೇಳಲಿಕ್ಕೆ?
ಇವತ್ತು ನೀವು ಕಾರಂತರ ಕಾದಂಬರಿಗಳನ್ನು ಓದಿದ್ರೆ ಆಶ್ಚರ್ಯ ಆಗುತ್ತೆ. ಏನು ಆಶ್ಚರ್ಯ ಆಗುತ್ತೆ ಅಂದರೆ, ಕಾರಂತರು ಮಾಡಿರುವಷ್ಟು ತಂತ್ರ ಪ್ರಯೋಗಗಳನ್ನು ಅಥವಾ ಫಾರಮ್ಮಲ್ಲಿ ಮಾಡುವ ಪ್ರಯೋಗಗಳನ್ನು ಕನ್ನಡದ ಇನ್ಯಾವ ಕಾದಂಬರಿಕಾರರು ಮಾಡಿಲ್ಲ. ಅದಕ್ಕೆ ಭಾಳ ಸರಳವಾದ ಒಂದು ಕಾರಣ ಏನು ಅಂತಂದರೆ, ಉಳಿದವರಲ್ಲಿ ಎಷ್ಟು ಒಂದು ನಾಲ್ಕೈದು ಕಾದಂಬರಿಗಳನ್ನು ಮಾತ್ರ ಬರೆದಿದ್ದಾರೆ, ಆದರೆ ಕಾರಂತರು ಸುಮಾರು ಐವತ್ತು ಕಾದಂಬರಿಗಳನ್ನು ಬರೆದಿದ್ದಾರೆ. ಇದು ಒಂದು, ಅಂದರೆ ಅವರಿಗೆ ಆ ಅವಕಾಶ ಇತ್ತು ಅನ್ನೋದು. ಈಗ ಸುಮ್ಮನೆ ನೋಡಿ, ಈಗ ಅವರ ಪ್ರಾರಂಭದ ಕಾದಂಬರಿಗಳು ಪತ್ತೆದಾರಿ ಕಾದಂಬರಿನ ಬರೋದ್ರು. ಕನ್ನಡದ ಯಾವ ಮುಖ್ಯ ಕಾದಂಬರಿಕಾರರು ಈ ಥರದ ಸಾಹಸಕ್ಕೆ ಹೋಗಲೇ ಇಲ್ಲ. ಆಮೇಲೆ ವಿಡಂಬನ ವಿಡಂಬನಾ ಪ್ರಧಾನವಾದಂತಹ ಕೃತಿಗಳನ್ನು ಬರೆದ್ರು. ಈಗ ದೇವದೂತರು, ಜ್ಞಾನ, ಈ ಥರದ್ದು. ಆಮೇಲೆ ಕಾರಂತರ ಕೊನೆಯ ಕಾದಂಬರಿಗಳನ್ನು ನೋಡಿದ್ರು ಕೂಡ, ಅಂದರೆ ತೀರಾ ಸಮಕಾಲೀನ ಭಾರತೀಯ ರಾಜಕಾರಣವನ್ನು ಕುರಿತ ಮೂಜನ್ಮ, ಗುಂಡಾರಣ್ಯ, ನಾವು ಕಟ್ಟಿದ ಸ್ವರ್ಗ, ಈ ಥರದ್ರಲ್ಲೂ ಈ ವಿಡಂಬನೆ ಭಾಳ ಪ್ರಧಾನವಾಗಿ ಬರುತ್ತೆ. ಆದರೆ ಇದ್ಯಾವುದೂ ಕಾರಂತರ ಬಹಳ ಮುಖ್ಯ ಪ್ರಯೋಗಗಳು ಅಂತ ನನಗೆ ಅನಿಸೋದಿಲ್ಲ. ಮುಖ್ಯವಾಗಿ ನಾವು ಏನು ಗಮನಿಸಬೇಕು ಅಂತಂದರೆ, ಒಂದು ನೆರೇಟಿವ್ ಅಂತ ಹೇಳಿದಾಗ ಮುಖ್ಯವಾಗಿ ಎರಡು ರೀತಿಯ ನೆರೇಟಿವ್ಗಳಿರುತ್ತೆ. ಒಂದು ಥರ್ಡ್ ಪರ್ಸನ್ ನೆರೇಟಿವ್, ಅಂದರೆ ಒಬ್ಬ ಇನ್ವಿಸಿಬಲ್ ನೆರೇಟರು ಏನೇನಾಯಿತು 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 ಅಂತ ಬಳಸೋದು. ಇನ್ನೊಂದು ಫಸ್ಟ್ ಪರ್ಸನ್ ನೆರೇಟರು, ಅಂದರೆ ಕಾದಂಬರಿಯ ಒಂದು ಮುಖ್ಯ ಪಾತ್ರವೇ ಅಲ್ಲಿ ಕಥೆಯನ್ನು ಹೇಳ್ತಾ ಇರುತ್ತೆ. ಇದು ಎರಡು ಬಹಳ ಮುಖ್ಯವಾದದ್ದು.
ಒಂದು ವ್ಯಕ್ತಿತ್ವ ಕಾರಂತರಿಂದ ಬಂದಿದ್ರೆ ಬಹುಶಃ ಇನ್ನು ಎಷ್ಟು ಚೆನ್ನಾಗಿರಬಹುದಿತ್ತು ಅನ್ನುವಂತಹ ಒಂದು ಕುತೂಹಲ ಕನ್ನಡಿಗರಿಗೆ ಉಳಿತು ಅಂತನ್ನುವಂತಹ ಮಾತಿದೆ. ಆದರೆ ಬಹುಶಃ ಕಾರಂತರನ್ನ ನಾವು ಎಲ್ಲ ಕಾದಂಬರಿಗಳ ಮೂಲಕ ಕಟ್ಟಿಕೊಳ್ಳುವಂತಹ ಅನಿವಾರ್ಯತೆ ಇದೆ ಅಂತನ್ನೋದು ಭಾವನೆ. ಇರಲಿ, ಇಷ್ಟೊತ್ತು ತನಕ ಈ ಸಂವಾದದಲ್ಲಿ ಪಾಲ್ಗೊಂಡಂತಹ ನಿಮ್ಮೆಲ್ಲರಿಗೆ ನಮಸ್ಕಾರವನ್ನು ತಿಳಿಸ್ತಾ, ಮತ್ತೆ ಅವಕಾಶಕ್ಕಾಗಿ Azim Premji University ಗೆ ಕೂಡ ಅನಂತ ಧನ್ಯವಾದಗಳು. ನಮಸ್ಕಾರ.